ಎತ್ತಿ ಮೇಲೆ. ಒಂದು
ಮುದ್ದೆ ಮಾಡೋಣ, ಬಂದ್ ಮಾಡೋಣ. ಪೀಸ್ ಬಗ್ಗೆ ಮಾತಾಡಂಗಿಲ್ಲ, ತಾಜಾ ಪೀಸ್ ಅಣ್ಣ.
ಈಗ ಈಗ ಬಂದೈತೆ ಊಟ, ಬಿಸಿ ಬಿಸಿ ಬಂತು ಈಗ. ಓಕೆ ಸರ್, ನಮಸ್ಕಾರ. ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ ಒಂದು ನಾನ್ ವೆಜ್ ಹೋಟೆಲ್ಗೆ. ಇಲ್ಲಿ ಏನಂತಂದ್ರೆ 110 ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇದ್ದಾರೆ. ಮಟನು, ಮುದ್ದೆ, ರೈಸು ಹೊಟ್ಟೆ ತುಂಬ ಬರೀ 110 ರೂಪಾಯಿ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಜನ, ನೂರಾರು ಜನ ಪ್ರತಿದಿನ ಬಂದು ಗುಂಪು ಗುಂಪಾಗಿ ಬಂದು ಹೊಟ್ಟೆ ತುಂಬಾ ಊಟ ಮಾಡ್ಕೊ ಹೋಗ್ತಾವ್ರೆ. ಇಲ್ಲಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಊಟ ಕೊಡ್ತಾರೆ, ಎಷ್ಟು ಜನ ದುಡ್ಡು ಇಸ್ಕೊತಾರೆ ಗೊತ್ತಾಗಲ್ಲ, ಅಷ್ಟು ಜನ ಬರ್ತಾ ಇದ್ದಾರೆ. ಬನ್ನಿ, ಅದು ಯಾವ ಹೋಟೆಲು, ಅದು ಎಲ್ಲಿದೆ, ಏನು ಎತ್ತ ತಿಳಿಸೋಣ.
ಒಂದು 5-6 ವರ್ಷದಿಂದ ಊಟ ಮಾಡ್ತಾ ಇದ್ದೀನಿ.
5-6 ವರ್ಷದಿಂದ ಮಾಡ್ತಿರೋದ್ರಿಂದ ಅದಕ್ಕೆ ಗಟ್ಟಿಮುಟ್ಟಿಯಾಗಿ ಮೀಸನು ಗಟ್ಟಿಯಾಗಿ ಮಡಗಿದಿರಿ.
ಹೌದು,
ಅದಕ್ಕೆ ಚೆನ್ನಾಗಿದೆ ಊಟ. ಚೆನ್ನಾಗಿದೆ ಸರ್?
ಊಟದ ಬಗ್ಗೆ ಮಾತಾಡಂಗಿಲ್ಲ ಬ್ರದರ್, ತುಂಬಾ ಚೆನ್ನಾಗಿದೆ ಊಟ.
ಹಾಂ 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 ಹಾಂ
ಒಂದು ಮಟನ್ನು ಮುದ್ದೆ ಪ್ರೈಸು 120 ರೂಪಾಯಿ.
120 ರೂಪಾಯಿಗೆ ಮಟನ್ನು, ಮುದ್ದೆ, ರೈಸ್ ಎಲ್ಲ ಕೊಡ್ತಾ ಇದ್ದಾರೆ.
ಖಂಡಿತ ಖಂಡಿತ ಸೂಪರ್ ಊಟ, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ.
ಹೊಟ್ಟೆ ತುಂಬಷ್ಟು. ಹಾಂ ಹಾಂ ನೀವು ಬಂದಾಗೆಲ್ಲ ಏನು ತಗೋತೀರಾ ಜಾಸ್ತಿ?
ನಾನು ಬಂದಾಗ ಒಂದೊಂದ್ಸರಿ ಬೋಟಿ ತೊಗೊಳ್ತೀನಿ, ಚಿಕನ್ ತೊಗೊಳ್ತೀನಿ, ಮಟನ್ ತೊಗೊಳ್ತೀನಿ.
ಹಾಂ ಹ್ಞೂ
ಬಟ್ ಸೂಪರ್, ಯಾವ್ದನ್ನು ತೊಗೊಂಡ್ರು ಯಾವ್ದ್ರ ಬಗ್ಗೆನೂ ಮಾತಾಡಂಗಿಲ್ಲ, ಅಷ್ಟು ಎಲ್ಲ ಟೇಸ್ಟು ಚೆನ್ನಾಗಿದೆ.
ಎಲ್ಲವೂ ಟೇಸ್ಟ್ ಮಾಡಿದ್ದೀರಾ. ನಮ್ಮ ಗ್ರಾಮೀಣ ಭಾಗದ ಊಟನೇ ಆಗಿರೋದು,
ನಾವು ಮನೇಲೂ ಸಹ ಅಷ್ಟೊಂದು ಟೇಸ್ಟಾಗಿ ತಿಂತೀವೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಅದಕ್ಕೆ 5 ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀರಾ. ಈಗೇನು ತಗೊಂಡಿದ್ದೀರಾ ಸರ್?
ನನ್ನ ಮಟನ್ನು ಮತ್ತು ಮುದ್ದೆ ಒಂದು ಹಾಫ್ ರೈಸ್ 120 ರೂಪಾಯಿ.
ಹಾಂ ಹಾಂ ಹಾಫ್ ರೈಸು 120 ರೂಪಾಯಿ ಅಂದರೆ ವರ್ತಿದೆ.
ಖಂಡಿತ ಸೂಪರ್ ಆಗಿದೆ ಸರ್.
ಹ್ಞೂ ಹೌದು ಸರ್, ಎಲ್ಲ 150
ಯಾರು ಕೊಡ್ತಾರೆ ಇವಾಗ? ಎಲ್ಲಿ ಕೊಡ್ತಾರೆ? ಮಟನ್ನೇ 800 ರೂಪಾಯಿ 900 ರೂಪಾಯಿ ಕೆಜಿ ಆಗಿದೆ.
ಹಾಂ,
ಅದರಲ್ಲೂ ಮಿನಿಮಮ್ ಅಂದ್ರೆ ಲಾಸ್ಟ್ 700 ರೂಪಾಯಿ ಕೆಜಿ. 700 ರೂಪಾಯಿಗೆ ಯಾರು ಕೊಡ್ತಾರೆ?
ಅಲ್ಲ, ಹೋಟ್ಲುಗಳಲ್ಲಿ 200 ರೂಪಾಯಿ, 150 ರೂಪಾಯಿ, 170 ರೂಪಾಯಿ ಹೇಳ್ತಾರೆ ಮಟನ್ಗೆ ಬರೀ.
ನೀವೊಂದು ಸ್ವಲ್ಪ ಊಟ ಮಾಡಿದ್ರು ಒಂದು ಗ್ಯಾಸ್ಟ್ರಿಕ್ ಬರೋದಾಗ್ಲಿ, ಹೊಟ್ಟೆ ಉಬ್ರಣೆ ಆಗೋದಾಗ್ಲಿ, ಮತ್ತೊಂದಾಗ್ಲಿ ಯಾವುದೂ ಇಲ್ಲ.
ಹ್ಞೂ ಹಾಂ ಹಾಂ
ಮನೇಲಿ ಏನು ಟೇಸ್ಟ್ ಕೊಡ್ತಾರೆ ಅದೇ ಥರ ಕ್ವಾಲಿಟಿ ಕೊಡ್ತಾ ಇದ್ರೆ ಭಾಳ ಚೆನ್ನಾಗಿದೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ವೀಕ್ಷಕರೇ, 110 ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇರುವಂಥ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಹೋಟೆಲ್ ನಡೆಸ್ತಾ ಇರೋ ನಾವು ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದೀವಿ, ಮಾತಾಡ್ಸೋಣ ಬನ್ನಿ. ಸರ್, 110 ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇದ್ದೀರಾ, ಈ ಜಾಗ ಯಾವ್ದು ಸರ್ ಇದು?
Peenya second bus stop down ಬಂದು ಬಸ್ ರನ್ನಿಂಗ್ ಆಯ್ತದೆ.
Bus stop. ಹಾಂ ಹಾಂ
ಮೂರನೇ ಕ್ರಾಸಲ್ಲಿ ಹೋಟ್ಲ್ ಇರೋದು.
ಡೈಲಿ ಎಷ್ಟು ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ ಸರ್?
12 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಗಂಟೆ ಇರುತ್ತೆ.
ಹ್ಞೂ ಬೆಳಿಗ್ಗೆ ಮಧ್ಯಾಹ್ನ 12 ಗಂಟೆಯಿಂದ 5 ಗಂಟೆ ಇರುತ್ತೆ.
ಹೌದು, ಖಂಡಿತ.
ಸರ್, ಇದು ಪ್ರತಿದಿನ ಊಟ ಇರುತ್ತಾ, ಯಾವ ರಜೆ ಇರುತ್ತಾ ಸರ್?
ರಜೆ ಏನಿರಲ್ಲ, ಹಬ್ಬಗಳು ಮಾತ್ರ ರಜಾ. ಪ್ರತಿದಿನ ಎನಿ ಟೈಮ್ ಇರ್ತದೆ.
ಸೋಮವಾರ ಸೋಮವಾರನೂ ಬರ್ತಾರ ಜನ?
ಸೋಮವಾರ ಇರ್ತದೆ. ಸೋಮವಾರ ಬರ್ತಾರೆ.
ಸರ್, ಈಗ ಬರೀ 110 ರೂಪಾಯಿಗೆ ಮಟನ್ ಊಟ ಕೊಡ್ತಾ ಇದ್ರೆ, ಬೇರೆ ಕಡೆ ನೋಡಿದ್ರೆ 180, 200 ರೂಪಾಯಿ ಮಟನ್ ತಗೋತಾರೆ. ನೀವು ಬರೀ 110 ರೂಪಾಯಿಗೆ ಮಟನು, ಮುದ್ದೆ, ರೈಸ್ ಎಲ್ಲ ಕೊಡ್ತಾರೆ. ಯಾವ ಕಾರಣ ಕೊಡ್ತಾ ಇದ್ದೀರಾ?
ಸರ್, ಯಾವ ಕಾರಣಕ್ಕೆ ಅಂದ್ರೆ ನಾವು ಇಲ್ಲಿ ರೈತರ ಮಕ್ಕಳೇ, ನಾವು ಬಂದಿದ್ದು ಹೋಟ್ಲ ಪ್ಲೇಟ್ ತೊಳಕಿಂದಾನೆ.
ಓ, ನೀವು
ಹೋಟ್ಲಲ್ಲಿ ಮಾಡಿ ಸಾಕಾಗಿ ನಾವೇ ಮಾಡೋದು. ಅಣ್ಣ ತಮ್ಮ ಇಬ್ರು ಸೇರಿ ಸ್ಟಾರ್ಟ್ ಮಾಡಿದ್ದು. ಅದರಿಂದ ಅಣ್ಣ ತಮ್ಮರು ಹೋಟ್ಲು ಅಂತಾನೆ ಇರೋದು ಹೆಸರು. ಫೇಮಸ್ ಜನ ಇಕ್ಕಿರೋದೇ ಹೆಸರು ಇದು.
ನೀವಿಬ್ರು ಅಣ್ಣ ತಮ್ಮದಿರು ಸೇರಿ ಮಾಡಿರೋ ಹೋಟ್ಲು, ಅದಕ್ಕೆ ಅಣ್ತಮ್ಮ ಹೋಟೆಲ್ ಅಂತ ಫೇಮಸ್ ಆಗ್ಬಿಟ್ಟೈತೆ.
ಅವರೇ ಜನ ಇಕ್ಕಿರೋದೆ.
ಹಾ, ಜನ ಇಟ್ಟಿರೋ ಹೆಸರಿದು.
ಜನ ಇಕ್ಕಿರೋ ಹೆಸರೇ.
ಹಾ ಹಾ
ಏನಕ್ಕೆ 110 ರೂಪಾಯಿ ಅಂದ್ರೆ ಎಲ್ಲ ಇಲ್ಲಿ ಏನೋ ಸಾಹುಕಾರ ಮಂದಿ ಇರಲ್ಲ.
ಹೌದೌದು.
ಈಗ ಬರೋ ಸಂಬಳದ 10,000 ಸಂಬಳ ತಗೊಂಡು, 20,000 ಸಂಬಳ ತಗೊಂಡ್ರು ಈ ಮನೆ ಮೇಂಟೆನೆನ್ಸ್ ಎಲ್ಲ ಮೇಂಟೈನ್ ಮಾಡಿ 100 200 ಕೊಟ್ಟು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ ಬಾಕ್ಸ್ ಹಾಕೊಂಡ್ ಬರೋಕ್ಕಾಗಲ್ಲ. ಆದ್ರಿಂದ 110 ರೂಪಾಯಿ ಬಡವರು ಸರಿ ಎಲ್ಲರೂ ಮಾಡೋಣ. ನಮಗೆ ಒಂದೇ ಸರಿ ಕುಬೇರ ಆಗೋದು ಬೇಡ, ನಮ್ಗೆ ಅವತ್ತು ಜೀವನ ಅನ್ನೋದು ಸಾಕು. ದುಡ್ಡು ಎಷ್ಟಿದ್ರು ಏನು ಹೊತ್ಕೋಗಲ್ಲ.
ನೀವು ಯಾವೂರವ್ರು ಸರ್?
ಸರ್, ನಮ್ಮ ಮಂಡ್ಯ ನಾಗಮಂಗಲ ದೊಲಪುರ.
ನೋಡಿ ವೀಕ್ಷಕರೇ, ಇಡೀ ಬೆಂಗಳೂರಲ್ಲಿ ಊಟ ಅಂತ ಅಂದಾಗ ಮಂಡ್ಯ ಜನ ಅಂತ ನಾವು ಎಷ್ಟೋ ವಿಡಿಯೋದಲ್ಲಿ ಹೇಳ್ತೀವಿ. ಅವ್ರು ನಾವು ಸಾಹುಕಾರ ಆಗ್ಬೇಕು ಅನ್ನೋದು ಬೇಕಾಗಿಲ್ಲ, ಜನಗಳ ಪ್ರೀತಿಗೆ ಅವ್ರು ಊಟ ಕೊಡಬೇಕು ಅನ್ನೋದು ಒಂದು ಎಷ್ಟು ಒಳ್ಳೆ ಮಾತು ಹೇಳ್ತಿದ್ದಾರೆ. ಸರ್, ಇದು ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿ?
ಇದು 2008ರಿಂದ ಓಪನ್ ಮಾಡಿರೋದು.
ಅವಾಗಿಂದನೂ ಇದೇ ಐಟಮ್ಗಳು ಸಿಗ್ತಾ ಇದೆಯಾ?
ಇದೇ ಐಟಮೇ. ಮನೆ ನಮಗೆ ನಾವೆಲ್ಲ ಮನೆ ಊಟನೇ. ಈ ಸೋಡಾ ಗಿಡ ಹಾಕೋದು ಅದು ಇದೆಲ್ಲ ಇಲ್ಲ. ನಾವು ಓನ್ನಾಗೆ ಮಸಾಲೆ ರೆಡಿ ಮಾಡ್ಕೊಂಡು ಮನೇಲಿ ಹೆಂಗ್ ರೆಡಿ ಮಾಡಿದ್ರೆ ಹಂಗೆ ರೆಡಿ ಮಾಡ್ಕೊಂಡು ನಾವೇ ತಂದು ಮಾಡೋದು. ಅಂಗಡಿ ಫುಡಿ ಎಲ್ಲ ಹಾಕಲ್ಲ.
ಸರ್, ಇಲ್ಲಿ ಏನೇನು ಐಟಮ್ ಸಿಗ್ತಾ ಇದೆ ಸರ್?
ಇಲ್ಲಿ ಚಿಕನು, ಮಟನು, ಗೋಟಿ, ರೈಸು, ಮುದ್ದೆ, ಚಪಾತಿ, ಮಟನ್ ಫ್ರೈ, ಗೋಟಿ ಫ್ರೈ, ಬ್ಲಡ್ ಫ್ರೈ, ತಲೆ ಅಂಶ,
ಇಷ್ಟೊಂದು ಐಟಮ್ಗಳೆಲ್ಲ ಸಿಗುತ್ತಾ ಸರ್ ಪ್ರತಿದಿನ?
ಎಗ್ಗು, ಚಪಾತಿ. ಪ್ರತಿದಿನ ಇಷ್ಟು ಐಟಮ್ ಇರ್ತದೆ ಪ್ರತಿದಿನ.
ಪ್ರತಿದಿನ ಇಷ್ಟು ಐಟಮ್ಗಳು ಸಿಗುತ್ತೆ ಸರ್.
ಪ್ರತಿದಿನ ಇಷ್ಟು ಐಟಮ್ ಇರ್ತದೆ.
ಈಗ ಹಾಫ್ ರೈಸು, ಮುದ್ದೆ ಇವೆಲ್ಲ ಎಷ್ಟೆಷ್ಟು ರೇಟ್ ಇದೆ?
ಸರ್, ಬರೀ ಒಂದು ಮುದ್ದೆ ಹಾಫ್ ರೈಸು ಹಪ್ಪಳ ತಗೊಂಡ್ರೆ 110 ರೂಪಾಯಿ. ಒಂದು ಮುದ್ದೆ ಹಾಫ್ ರೈಸ್ ಹಾಫ್ ಗೋಟಿ ತಗೊಂಡ್ರೆ 90 ರೂಪಾಯಿ. ಒಂದು ಮುದ್ದೆ ಹಾಫ್ ರೈಸ್ ಹಾಫ್ ಚಿಕನ್ ತಗೊಂಡ್ರೆ 100 ರೂಪಾಯಿ. ಬರೀ ಮುದ್ದೆ ಹಾಫ್ ರೈಸ್ ತಗೊಂಡ್ರೆ 30.
ಮುದ್ದೆ ಹಾಫ್ ರೈಸ್ಗೆ ಬರೀ 30 ರೂಪಾಯಿಗೆ. ಬೆಂಗಳೂರಿನ ತಿಂತ ಜಾಗದಲ್ಲಿ ಎಲ್ಲ ಕಡೆ 40 ರೂಪಾಯಿ, 50 ರೂಪಾಯಿ ತಗೋತಾರೆ.
ಮಾತ್ರ 30.
ಬರೀ 30 ರೂಪಾಯಿಗೆ ಮುದ್ದೆ ಹಾಫ್ ರೈಸ್ ಕೊಡ್ತಾ ಇದ್ದೀರಾ.
ಅದು ಹ್ಯಾಂಡಿಕ್ಯಾಪ್ ಏನು ಬಂದು ಊಟ ಮಾಡಿದ್ರೆ ಮುದ್ದೆ ರೈಸ್ ಫ್ರೀ, ಮುದ್ದೆ ರೈಸ್ ಫ್ರೀ.
ಹಾಂ,
ಐಟಮ್ ಅಂತ ತಗೊಂಡ್ರೆ ಅದು ಕಾಸು.
ಯಾರು ಹ್ಯಾಂಡಿಕ್ಯಾಪ್ಟರ್ ಬಂದ್ರೆ ನೋಡಿ, ಇದು ಒಂದು ಸೋಷಿಯಲ್ ಸರ್ವಿಸು.
ಹ್ಯಾಂಡಿಕ್ಯಾಪ್ ಅಂದ್ರೆ ಫುಲ್ ಹ್ಯಾಂಡಿಕ್ಯಾಪ್, ಒಂಚೂರು ಏನೋ ಇರೋರು ಚೆನ್ನಾಗಿರೋರಲ್ಲ ಇಲ್ಲ, ಫುಲ್ ಅವ್ರು ನಡೆಯೋಕ್ಕಲ್ಲ ಅಂತವ್ರು ಇದ್ದಾರಲ್ಲ, ಅಂತವ್ರಿಗೆ ಹ್ಯಾಂಡಿಕ್ಯಾಪ್ಗೆ ಫುಲ್ ರೈಸ್ ಫ್ರೀ.
ಸರ್, ನಾವು ನೋಡ್ತಾ ಇದ್ವಿ, ತುಂಬಾ ಒಂದೇ ಸರಿಗೆ ಜನ ಎಲ್ಲ ಬಂದ್ಬಿಡ್ತಾ ಇದ್ರು. ಬಿಲ್ ಯಾರು ಕೊಡ್ತೀರೋ ಬಿಡ್ತೀರೋ, ಬೇರೆ ಕಡೆ ಎಲ್ಲ ನೋಡಿದ್ವಿ ಟೋಕನ್ ಕೊಡ್ತಾರೆ. ನೀವು ಯಾವ ಟೋಕನ್ ಮಾಡಿಲ್ಲ, ದುಡ್ಡು ಈಸ್ಕತ್ತೀರೋ ಬಿಡ್ತೀರೋ ಗೊತ್ತಾಗ್ತಾ ಇಲ್ಲ. ಅದು ಹೆಂಗೆ ನಿಭಾಯಿಸ್ತಾ ಇದ್ದೀರಾ?
ಸರ್, ನಮಗೆ ಮೋಸ ಮಾಡೋದು ದೇವ್ರು ಮೋಸ ಮಾಡೋಕ್ಕಾಗಲ್ಲ. ಆ ದೇವ್ರ ಮೇಲೆ ನಂಬಿಕೆ ಹಾಕಿದೀವಿ, ತಿನ್ನೋ ಅನ್ನದ ಮೇಲೆ ನಂಬಿಕೆ ಹಾಕಿದೀವಿ. ತಿನ್ನೋದು ಅನ್ನನೇ, ಅವ್ನು ಮೋಸ ಮಾಡಿ ನಿಲೇ ಇರಲ್ಲ. ತಿನ್ನೋ ಅನ್ನ.
ಖಂಡಿತ ಸರ್, ಯಾಕೆಂದ್ರೆ ಯಾರು ಕೂಡ ಶ್ರಮಿಕ ವರ್ಗದವ್ರು ಯಾರು ಕೂಡ ಮೋಸ ಮಾಡೋದಿಲ್ಲ. ಅಕಸ್ಮಾತ್ ಯಾರಾದ್ರೂ ಆ ಥರ ಇದ್ರೆ ಬಂದು ವಾಪಸ್ ಕೊಟ್ಬಿಟ್ಟು ಹೋಗ್ಲಿ ಅಂತ ನಾವು ಅನ್ಕೋತೀವಿ. ಯಾಕಂದ್ರೆ ಇದ್ದವರು ಇರ್ತಾರೆ, ಇದ್ದವರು ಇರ್ತಾರೆ, ಇಲ್ದೇದವರು ಇರ್ತಾರೆ, ಕಷ್ಟ ಇದ್ದೇ ಇರುತ್ತೆ.
ಒಳ್ಳೆ ನಮ್ಗೆ
ನಾವು ಬೇರೆ ಕಡೆ ನೋಡಿದೀವಿ, ಆದ್ರೆ ನಿಮ್ಮನ್ನ ನೋಡ್ತಾ ಇದ್ವಿ, ಎಲ್ಲ ಹಂಗೆ ಕೊಟ್ಟು ಹಂಗೆ ಹಂಗೆ ಹೊರ್ಟೋಗ್ತಾ ಇದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ವಿ.
ಸರ್, ಇಲ್ಲ, ಕೆಲವು ಜನ ಊಟ ಎಲ್ಲ ಕೊಡು ಅಂತಾರೆ. ಬಂದು ಫಸ್ಟೇ ಊಟ ಇಲ್ಲ ಅಂತ ಕೇಳಿದ್ರೆ ರೈಸ್ ಕೊಡ್ತೀನಿ ಸರ್, ಇಲ್ಲ ಅನ್ನಲ್ಲ.
ಪೂರ್ತಿ ಹೊಟ್ಟೆ ಹಸ್ಬೋದಲ್ಲ, ಅವ್ರಿಗೊಂದು ರೈಸ್ ಕೊಟ್ಬಿಡ್ತೀವಿ, ಇಲ್ಲ ಅನ್ನಲ್ಲ. ಬಟ್ ಸುಳ್ಳು ಮೋಸ ಮಾಡೋದು ಮಾಡ್ಬೇಡಿ. ಎಲ್ಲೂ ತಿನ್ನೋ ಅನ್ನಕ್ಕೆ ಮೋಸ ಮಾಡೋದಷ್ಟು ಉದ್ದಾರ ಆಗಲ್ಲ. ತಿನ್ನೋ ಇಷ್ಟೆಲ್ಲ ಸಮಾಧಾನ ಮಾಡೋದು ನಾವು ಶ್ರಮ ಬೀಳೋದು ತಿನ್ನೋ ಅನ್ನಕ್ಕೆ.
ಹೌದು ಅಲ್ಲ, ನೀವು ಬೆಳಿಗ್ಗೆಯಿಂದ ಶ್ರಮಪಟ್ಟು ಅಡುಗೆ ಮಾಡ್ಕೊ ಬರೋದು, ನಿಮ್ದು ಒಂದು ಬದುಕು ನಡಿಬೇಕು ಸರ್. ಇಲ್ಲಿ ನಾವು ಈಗ ಊಟ ಎಲ್ಲ ರುಚಿ ನೋಡಿದ್ವಿ, ತುಂಬಾ ಎಲ್ಲ ನಮ್ಮ ಮಂಡ್ಯ ನಾಟಿ ಸ್ಟೈಲ್ ತರ ಇತ್ತು. ಅದು ಹೇಗೆ ನೀವು ಮಾಡ್ತೀರೋ, ಬೇರೆ ಯಾರೋ ಭಟ್ರು ಮಾಡ್ತಾರೋ, ಎಲ್ಲಿ ಮಾಡ್ತೀರೋ ಸರ್ ಇದು?
ಸರ್, ಎಲ್ಲ ಭಟ್ರು ಯಾರು ಇಲ್ಲ, ನಮ್ಮ ಅಣ್ಣ ನಾನು ಇಬ್ಬರೇ ಮಾಡೋದು.
ಓ, ನೀವುಗಳೇ ಮಾಡೋದು. ನೀವೆಲ್ಲಿ ಅಡುಗೆ ಮಾಡೋದು ಕಲ್ತಿದ್ರಿ?
ನಾವು ಹೋಟ್ಲಲ್ಲಿ ಮಾಡಿದ್ದೀವಿ ಸರ್.
ಮೊದಲು?
ಮೊದ್ಲು ಹೋಟ್ಲಲ್ಲೇ ಮಾಡಿರೋದು ನಾವು. ಹೋಟ್ಲ 300 ರೂಪಾಯಿ ಸಂಬಳಕ್ಕೆ ಮಾಡಿ ಅವ್ರದ್ದು ಎಲ್ಲ ವಹಿಸ್ಕೊಂಡು 5 ಗಂಟೆಗೆ ಎದ್ದು ಸಾಕಾಗಿ ಲಾಸ್ಟ್ ಸಂಬಳ ಸರಿಯಾಗಿ ಕೊಡ್ತಾ ಇರಲ್ಲ ಅವ್ರದ್ದು, ಅದೇ ತಿಂದು ಸಾಕಾಗಿರೋದಕ್ಕೆ ಈಗ ನಾವೇ ಒಂದು ಮಾಡೋಣ ಅಂತ ಇದು ಮಾಡಿರೋದು.
ಅಂದ್ರೆ ನೀವು ಬಂದು ಬರೀ 300 ರೂಪಾಯಿಗೆ ಬೆಂಗಳೂರಲ್ಲಿ ಕೆಲಸ ಮಾಡಿ ನೀವೇ ಸ್ವಂತ ಒಂದು ಉದ್ಯೋಗ ಪ್ರಾರಂಭ ಮಾಡಿದ್ದೀರಾ. ಓಕೆ ಓಕೆ ಸರ್, ಇಲ್ಲಿ ಪ್ರತಿನಿತ್ಯ ಎಷ್ಟು ಜನ ಊಟ ಮಾಡ್ಬೋದು ಸರ್ ಇಲ್ಲಿ?
ಸರ್, ಲೆಕ್ಕ ಮಾಡೋಕ್ಕಾಗಲ್ಲ ಸರ್, ತುಂಬಾ ಜನ ಬರ್ತಾ ಇರ್ತಾರೆ.
ನೋಡಿ, ನಿನ್ನೆ ತಾನೇ ವರ್ಷ ತುಡ್ಕು ಮುಗ್ದದೆ, ಆದ್ರೂ ಅದ್ರ ಬೆಳಿಗ್ಗೆಗೆ ಎಷ್ಟು ಜನ ಬರ್ತಾ ಇದಾರೆ ಅಂದ್ರೆ ಬೇಕು, ತುಂಬಾ ಕಷ್ಟಪಟ್ಟು ದುಡಿಯುವಂತ ಜನಗಳಿಗೆ ಚಿಕನ್ ಮಟನ್ ಊಟ ಬೇಕೇ ಬೇಕಾಗುತ್ತೆ. ಹಂಗಾಗಿ ನೀವು ಅವ್ರಿಗೆ ಯಾರು ಕೂಡ ಲೆಕ್ಕಾಚಾರ ನೋಡ್ಕೊತಿರ್ಲ, ಎತ್ತೆತ್ತ ಹಾಕೊಡ್ತಾ ಇದ್ರಿ.
ಊಟದಲ್ಲಿ ಅಳತೆ ಇಲ್ಲ ಸರ್. ಈ ಒಂದು ಮುದ್ದೆ ತುಂಬ ಒಂದು ಸ್ವಲ್ಪ ರೈಸ್ ಹಾಕೋರು ಹಾಕ್ತೀವಿ, ಅದಕ್ಕೆಲ್ಲ ಅಳತೆ ಮಾಡಲ್ಲ.
ಅದಕ್ಕೆ ದುಡ್ಡು ಇಸ್ಕೊಳ್ಳಲ್ಲ.
ದುಡ್ಡು ಇಸ್ಕೊಳ್ಳಲ್ಲ, ಸ್ವಲ್ಪ ಹಾಕೋದಕ್ಕೆಲ್ಲ ದುಡ್ಡು ಇಸ್ಕೊಳ್ಳಲ್ಲ.
ಕೆಲವು ಹಾಫ್ ಚಿಕನ್ ಅಂತ ಕೊಡ್ತಾ ಇದ್ರಿ, ಮಟನ್ ಅಂತ ಕೊಡ್ತೀರಿ, ಒಂದ್ ಎರಡು ಮೂರು ಪೀಸ್ ಹೆಚ್ಚು ಕಡಿಮೆನೆ ಕೊಡ್ತೀರಿ.
ಹೆಚ್ಚಿಗೆ ಹೋಯ್ತೀವಿ ಸರ್, ಒಂದು ಪೀಸ್ ಹೆಚ್ಚು ಕಡಿಮೆ ನಾವೆಲ್ಲ ಹಾಕ್ಬಿಡ್ತೀವಲ್ಲ, ಲೆಕ್ಕ ಮಾಡೋದು ಪೀಸ್ ಎಲ್ಲ ಒಂದು ಪೀಸ್ ಹೆಚ್ಚು ಕಡಿಮೆ ಹಾಕ್ಬಿಡ್ತೀವಿ.
ನೀವು 110 ರೂಪಾಯಿ ಕೊಡ್ತಾ ಇದ್ರೆ ನಿಮ್ಗೇನು ಲಾಸ್ ಏನಾಗ್ತಿಲ್ಲ?
ಏನಿಲ್ಲ ಸರ್, ನಮ್ಮ ಕೂಲಿ ಉಳಿದು ಸಾಕು ನಮ್ಗೆ.
ನೋಡಿ, ಎಷ್ಟೋ ಜನ ಹೇಳ್ತಾರೆ ಇಲ್ಲ ನಮ್ಗೆ ಉಳಿಯಲ್ಲ ಗಿಳಿಯಲ್ಲ ಅಂತಾರೆ, ಆದ್ರೆ ಅವ್ರಿಗೆ ಉಳಿಯುತ್ತೆ ಅಂತ ಹೇಳ್ತಾರೆ. ಇಂಥವ್ರಿಗೆ ಭಗವಂತ ಒಳ್ಳೇದು ಮಾಡ್ತಾನೆ ಸರ್. ಧನ್ಯವಾದ, ಇಷ್ಟೊತ್ತವರೆಗೂ ಕೂಡ ನಮಗೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ. ಎಲ್ರಿಗೂ ದಯವಿಟ್ಟು ಇದೇ ರೀತಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ
ಎಲ್ಲರೂ ಚೆನ್ನಾಗಿರ್ಬೇಕು. ಎಲ್ಲರೂ ಚೆನ್ನಾಗಿದ್ರೆ ಒಳ್ಳೇದಿದ್ರೆ ಎಲ್ಲರಿಗೂ ಒಳ್ಳೇದೇ. ಕೆಟ್ಟ ಸ್ಟಾರ್ಟ್ ಆದ್ರೆ ಎಲ್ಲರೂ ಕೆಟ್ಟದೇ.
ಇಂಥ ಕಷ್ಟಪಡೋರ್ಗೆ ಒಳ್ಳೆ ಊಟ ಕೊಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ ಸರ್ ನಿಮಗೂ ಕೂಡ. Thank you, thank you. Okay sir. ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ?
ಆಲೇ ಒಂದು 5 ಇಯರ್ಸಿಂದ ಬರ್ತಾ ಇದೀವಿ.
5 ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು.
ತುಂಬಾ ಇಷ್ಟವಾದ ಊಟ ಏನು ನಿಮ್ಗೆ ಇಲ್ಲಿ?
ನಮಗೆ ಇಲ್ಲಿ ಮಟನ್ ಊಟ.
ಈಗಲೂ ಮಟನೇ ತಗೊಂಡಿದ್ದೀರಾ?
ಹೌದು, 100%.
ಯಾವಾಗ ಬಂದ್ರು ಮಟನ್ ಊಟನೇ ಇಷ್ಟ ನಿಮಗೆ?
ಮಟನ್ ಊಟನೇ ತೊಗೊಳೋದು. ಚೆನ್ನಾಗಿರ್ಬೇಕಷ್ಟೇ ನಮಗೆ ಮೇಯ್ನು.
ಬೇರೆ ಬೇರೆ ಏನೇನು ಟೇಸ್ಟ್ ನೋಡಿದ್ದೀರಾ?
ಬೇರೆ ಬೋಟಿ, ತಲೆ ಮಾಂಸ, ಬ್ರೈನು ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಚೆನ್ನಾಗಿರುತ್ತೆ. ಎಲ್ಲ ಟೇಸ್ಟ್ ನೋಡಿದ್ದೀರಾ?
ಹೌದು, ಕ್ವಾಂಟಿಟಿ ವಿತ್ ಕ್ವಾಲಿಟಿ ಎರಡು ಸೂಪರು.
ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿದೆ.
ಹಾಂ, ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಇದು ಮೋರ್ ದ್ಯಾನ್ ಒಂದು 5 ವರ್ಷದಿಂದ ಸರ್.
5 ವರ್ಷದಿಂದ ಬರ್ತಾ ಇದ್ದೀರಾ, ಅದಕ್ಕೆ ಎಷ್ಟೊಂದು ಆರೋಗ್ಯವಾಗಿದ್ದೀರಿ ಅನ್ಸುತ್ತೆ.
ಹಾಂ, ಮೇ ಬಿ ಏನೋ ಗೊತ್ತಿಲ್ಲ, ಅಣ್ತಮ್ಮ ನಾನು.
ಸರ್, ಏನಿದು ಹೋಟೆಲ್ ಹೆಸರು?
ಅಣ್ತಮ್ಮ ಅಂತ ಫೇಮಸ್ ಸರ್.
ಏನ್ ಫೇಮಸ್ ಅಂತ ಇಲ್ಲಿ ಬರ್ತೀರಾ?
ಇಲ್ಲಿ ಎಲ್ಲ ಥರನೂ ಎಲ್ಲ ಫೇಮಸ್ಸೇ, ಎಲ್ಲ ಥರನೂ ಫೇಮಸ್ಸೇ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ
ನನಗೆ ತುಂಬ ಇಲ್ಲಿ ತಲೆ ಮಾಂಸ, ನಾನ್ ಲೈಕ್ ಮಟನ್ ಇಷ್ಟ ಇಲ್ಲಿ.
ಹಾಂ ಹ್ಞೂ ಹ್ಞೂ
ಅವೆರಡೇ ಎಕ್ಸಾಕ್ಟ್ಲಿ ಚೆನ್ನಾಗಿ ತಿನ್ನೋದು. ಇದು ಬೋಟಿ ಟ್ರೈ ಮಾಡ್ತಾ ಇದ್ದೀನಿ.
ಬೋಟಿ ತಗೊಂಡಿದ್ದೀರಾ?
ಹ್ಞೂ
ಇದೇ ನಿಮಗೆ ತುಂಬ ಇಷ್ಟವಾದದ್ದು ಊಟ. ಎಲ್ಲ ರೇಟಲ್ಲಿ ಹೇಗಿದೆ?
ಸರ್, ನನಗೆ ಆಲ್ಮೋಸ್ಟ್ ನಾನು ಅವಾಗಿಂದ ಬಂದಾಗೆ ಟೇಸ್ಟ್ ಯಾವತ್ತೂ ಹೋಗಿಲ್ಲ ಸರ್. ಟೇಸ್ಟ್ ಯಾವತ್ತೂ ಹಾಗೇ ಇದೆ, ಖುಷಿ ಹಂಗೆ ಇರುತ್ತಿಲ್ಲ.
ಹಾಂ ಹಾಂ
ಒಂಥರ ಏನೋ ಬಂದು ತಿನ್ನಕ್ಕೆ ಮಜಾ, ಕ್ರೌಡು ತುಂಬ ಒಂಥರ ಇಷ್ಟ.
okay okay
ಒಂಥರ ಅಣ್ತಮ್ಮ ಅನ್ನೋ ಹೆಸರಿಗೆ ಬರ್ತೀವಿ ಇಲ್ಲಿ.
okay.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ with you ಚಾನಲ್ಗೆ all the very best.
Talks with sir.
Thank you so much. Jaya Anjaneya.